ವರಮಹಾಲಕ್ಷ್ಮಿ ಅಕ್ಕಿ ಕಳಸದ ಅಕ್ಕಿ ಇರುತ್ತಲ್ಲ, ಆ ಅಕ್ಕಿನಲ್ಲಿ ಪ್ರಸಾದನ ಹೇಗೆ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀನಿ. ಈ ಒಂದು ಡ್ರಾಪಲ್ಲಿ ಇಡೀ ದೇಹಕ್ಕೆ ಮೆಡಿಸಿನ್ ಸಪ್ಲೈ ಮಾಡುತ್ತೆ ಅದು. ಮತ್ತೆ ಕೃತಕ ಇಂಗ್ರೀಡಿಯೆಂಟ್ಸ್ ಯಾವುದನ್ನು ಯೂಸ್ ಮಾಡಿರೋದಿಲ್ಲ. ಆ ಜೇನು ಪ್ಯೂರ್ ಆರ್ಗ್ಯಾನಿಕ್ ಆಗಿರುತ್ತೆ, ಆಯ್ತಾ? ಮರದ ಮೇಲೆ ಅದೇ ಗೂಡು ಕಟ್ಟಿ ಬೆಳೆದಿರುತ್ತಲ್ಲ, ಅದೇ ಪ್ಯೂರಿಟಿ ಜೇನು. ಯಾವುದೇ ಒಂದು ದೇವರಿಗಾದ್ರೂ ಈ ಅಕ್ಕಿನಲ್ಲಿ ಮಾಡ್ಬೇಕಾಗಿರೋ ಅಮ್ಮನವ್ರ ಮಡ್ಲಕ್ಕಿ ಇಕ್ಕಿರ್ತೀವಲ್ಲ, ಜನಗಳಿಗೆ ಆರ್ಗ್ಯಾನಿಕ್ ಅಂದ್ರೆ ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ. ಅನ್ನ ಹಾಲಲ್ಲೇ ಬೇಯಿಸ್ಕೋಬೇಕು. ದನ, ಎಮ್ಮೆ, ಹಸು, ಮೇಕೆದು ಸಗಣಿ, ಆಯ್ತಾ? ಹಸು ತಿಂದ್ಬಿಟ್ಟಿರ್ತೀವಿ ಸೊಪ್ಪೆ ಎಲ್ಲದನ್ನು ತಿಪ್ಪೆಗೆ ಹಾಕ್ತಾರೆ, ಒಂದು ತಿಪ್ಪೆ ಅಂತ ಮಾಡ್ಬಿಟ್ಟು. ಆ ಗೊಬ್ಬರನ ಏನ್ ಮಾಡ್ತಾರೆ, ಒಂದು ವರ್ಷದ ತನಕ ಆ ತಿಪ್ಪೆನ ಚೆನ್ನಾಗಿ ಹಾಕಿ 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 ಕೊಡಿಸ್ತಾರೆ.
ನಾನು ಕೇಳಿದೆ ನಿಮಗೆ ಹಾಸ್ಟೆಲ್ ಸ್ಟೋರಿ ಹೇಳ್ತೀನಿ ಅಂತ ಹೇಳಿದೆ, ಬಟ್ ನೀವು ಕಾಮೆಂಟ್ ಮಾಡಿದ್ರೆ ಮಾತ್ರ ಅದು ನಾನು ಹೇಳೋಕ್ಕಾಗತ್ತೆ. ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ ಯಾವ ಥರ ನಿಮಗೆ ವೀಡಿಯೋಸ್ ಬೇಕು ಅಂತ. ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸ್ ಮಾಡೋಣ ಅಂತ ಮೈಂಡಲ್ಲಿ ಇಟ್ಕೊಂಡು ಇಷ್ಟು ದಿನ ಆದರೂ ವೀಡಿಯೋ ಮಾಡಿಲ್ಲ ನಾನು. ಅಯ್ಯೋ ಏನು ಮಾಡೋದು ಏನು ಮಾಡೋದು, ಎಲ್ಲರೂ ಮಾಡೋದೇ ಮಾಡ್ತಿದ್ದಾರಲ್ಲ, ಕಂಟೆಂಟ್ಗಳೇ ಸಿಗ್ತಾ ಇಲ್ಲ ಗಾಯ್ಸ್. ನೀವಾದರೂ ಕಾಮೆಂಟ್ ಮಾಡಿ ಇದೇ ಥರ ವೀಡಿಯೋಸ್ ಮಾಡಿ ಅಂತ ಹೇಳ್ತಾ ಇದ್ದರೆ ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ತುಂಬ ಅಂದರೆ ತುಂಬ ಸರ್ಚ್ ಮಾಡಿಬಿಟ್ಟಿದ್ದೀನಿ, ಏನು ಮಾಡ್ಬೇಕಂತಲೇ ನಂಗೆ ಗೊತ್ತಾಗ್ತಾ ಇಲ್ಲ ಆ್ಯಕ್ಚುಲಿ. ಸೊ ನೀವು ಸ್ವಲ್ಪ ನಂಗೆ ಸಪೋರ್ಟ್ ಮಾಡ್ತು ಅಂತಂದರೆ ಎಲ್ಲ ಸರಿ ಹೋಗುತ್ತೆ ಆ್ಯಂಡ್ ನನ್ನ ಕಷ್ಟ ಸ್ವಲ್ಪ ಕಡಿಮೆ ಆಗುತ್ತೆ. ಕಂಟೆಂಟ್ಗಳೇ ಸಿಗ್ತಾ ಇಲ್ಲ ಗಾಯ್ಸ್. ಎಲ್ಲರೂ ಡೈಲಿ ವ್ಲಾಗ್ ಮಾಡ್ತಿದ್ದಾರೆ, ಕುಕ್ಕಿಂಗ್ ವ್ಲಾಗ್ ಮಾಡ್ತಿದ್ದಾರೆ ಆ್ಯಂಡ್ ಎಲ್ಲರೂ ಆಚೆ ಹೋಗೋದು ಎಲ್ಲ ಅದನ್ನು ಮಾಡ್ತಿದ್ದಾರೆ. ಸ್ಪೆಷಲಾಗಿ ಏನಾದರೂ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಏನಾಗೋದು ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ನೀವೆಲ್ಲಾದರೂ ಇದೇ ಥರ ಮಾಡಿ ಅಂತ ಹೇಳ್ಕೊಟ್ರೆ ಖಂಡಿತ ನಾನು ಅದೇ ಥರ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಮೋಜ್ ಬಗ್ಗೆ ತುಂಬ ವೀಡಿಯೋಸ್ಗಳಲ್ಲಿ ಕಾಮೆಂಟ್ ಮಾಡ್ತಾಯಿದ್ರಿ ಹೇಗೆ ಏನು ಎತ್ತ ಅಂತ. ಸೊ ನೆಕ್ಸ್ಟ್ ಮಂತಿಂದ ನಮ್ಗೆ ಗೊತ್ತಿಲ್ಲದೇ ಕಟ್ಟಾಗಬಾರ್ದು ಪೇಮೆಂಟು ಮೋಜ್ ಬ್ಲೂ ಟಿಕ್ಕಿಗೆ ಅಂತ ನೀವು ಸುಮಾರು ಜನ ಕಾಮೆಂಟ್ ಮಾಡಿದ್ದೆ. ಅದನ್ನು ಶಾರ್ಟ್ ವೀಡಿಯೋ ಅಲ್ಲಿ ಮಿನಿ ವ್ಲಾಗ್ ಥರ ನಾನು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ನೀವು ನೋಡಿಲ್ಲ ಅಂದರೆ ಹೋಗಿ ನೋಡಿ, ಫಸ್ಟ್ ವೀಡಿಯೋನೇ ಆಗಿರುತ್ತೆ ಶಾರ್ಟ್ ವೀಡಿಯೋ ಅಲ್ಲಿ. ಸೊ ಅದನ್ನು ನೋಡಿ, ಅದನ್ನು ಅರ್ಥ ಆಗಿಲ್ಲ ಅಂದರೆ ಫುಲ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಯಾರು ಸ್ಕಿಪ್ ಮಾಡಬೇಡಿ ಗಾಯ್ಸ್, ಪ್ಲೀಸ್. ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ಫ್ರೆಂಡ್ಸ್ ಅಂತ ಅನ್ನೋದಂದರೆ ನೀವೇನೇ, ಆ್ಯಕ್ಚುಲಿ ಯಾವ ಫ್ರೆಂಡ್ಸು ಇಲ್ಲ. ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಆಲ್ ಅಂತ ಕ್ಲಿಕ್ ಮಾಡಿ. ನೀವು ಸುಮ್ಮನೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರೆ ವೇಸ್ಟ್ ಆಗಿಬಿಡುತ್ತೆ. ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಆಲ್ ಅಂತ ಕ್ಲಿಕ್ ಮಾಡ್ತು ಅಂತಂದರೆ ನಾನು ಏನೇನು ವೀಡಿಯೋಸ್ ಹಾಕಿರ್ತೀನೋ, ಅಂದರೆ ನಾನು ಫಸ್ಟ್ ವೀಡಿಯೋ ಹಾಕೋದನ್ನು ನೀವು ಫಸ್ಟ್ ನೋಟಿಫಿಕೇಷನ್ ಆಗಿ ನಿಮಗೆ ಬರುತ್ತೆ, ನೀವು ಆದಷ್ಟು ಬೇಗ ನೋಡ್ಕೊಬೋದು. ಆ್ಯಂಡ್ ಇನ್ನೊಂದು ಈ ವೀಕಲ್ಲಿ ತುಂಬ ಸರ್ಪ್ರೈಸಸ್ ಇದೆ. ಅಂದರೆ ನಾನು ಹಾಸ್ಟೆಲಲ್ಲಿ ಓದಿದ್ನಲ್ವಾ, ಎಷ್ಟು 10 ಇಯರ್ಸು ಹಾಸ್ಟೆಲಲ್ಲಿ ಓದಿದ್ದು. ಸೊ ಒಂದು KKGBV hostel ಕನಕ್ಪುರದಲ್ಲಿದೆ, ನಿಮ್ಗೆ ಗೊತ್ತಿರ್ಬೋದು. ಕನಕ್ಪುರದವ್ರು ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಾನು ಕನಕಪುರ KKB ಅಂತ ಹಾಕಿ. ಆ್ಯಂಡ್ ಅದರಲ್ಲಿ ತುಂಬ ದೊಡ್ಡ ಸ್ಟೋರಿ ಇದೆ. ಆ ಸ್ಟೋರಿ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಅಂದರೆ ಯೂಟ್ಯೂಬ್ ಇದರಲ್ಲೇ ಕಾಮೆಂಟ್ ಮಾಡಿ. ತುಂಬ ಅಂದರೆ ತುಂಬ ಹೇಳ್ಕೊತಾ ಇದ್ದರೆ ನನಗೆ ಅಯ್ಯೋ ಯಾಕಾದರೂ ದೊಡ್ಡವರಾಗ್ಬಿಟ್ವು, ಯಾಕಾದರೂ SLC ಮುಗೀತೋ, ಯಾಕಾದರೂ ಹಾಸ್ಟೆಲ್ಲು ಬಂದಾಯಿತೋ ಅಂತ ಅನಿಸ್ಬಿಡತ್ತೆ. ಇವಾಗ ಏನೋ ಒಂದು ತುಂಬ ಸ್ಪೆಷಲ್ ಈ ವೀಕು, ತುಂಬ ಅಂದರೆ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇವಾಗ ಈ ವೀಕಲ್ಲಿ ನಿಮಗೆ ಹೇಳೋಕ್ಕಾಗಲ್ಲ, ಈ ವಿಡಿಯೋದಲ್ಲಿ ಹೇಳಲ್ಲ ನಾನು. ಅದು ಡೈಲಿ ವ್ಲಾಗ್ ಥರ ಮಾಡ್ತೀನಲ್ವ, ಅಂದರೆ ಒಂದು 2-3 ಡೇಸ್ ಆದಮೇಲೆ ನಿಮ್ಗೆ ಗೊತ್ತಾಗತ್ತೆ. 6ನೇ ತಾರೀಕು, ಓಕೆನಾ? ಅವ್ರಿಗೂ ಗೊತ್ತಿಲ್ಲ ಆ್ಯಕ್ಚುಲಿ ಅಕ್ಕನಿಗೆ. ಸೊ ಗರ್ಲ್ಸ್ ಹಾಸ್ಟೆಲಲ್ಲಿ ನಾನು ಇದ್ದಿದ್ದು. ಹಾಸ್ಟೆಲ್ ಬಗ್ಗೆ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಇನ್ಫಾರ್ಮೇಷನ್ ಆ್ಯಂಡ್ ಹಾಸ್ಟೆಲ್ ಏನು ಬಂದ್ ಮಾಡಿದ್ದಾರೆ, ನಾವು ಹೇಗಿದ್ವಿ, ಯಾವ ಥರ ಇದ್ವಿ, ಹಾಸ್ಟೆಲ್ ಹಾಸ್ಟೆಲ್ ಥರನೇ ಇತ್ತಾ ಅಥವಾ ಮನೆ ಥರ ಇತ್ತಾ, ಬೃಂದಾವನ ಥರ ಇತ್ತಾ ಅನ್ನೋದನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೆ ಬೇಕು, ಇಂಟ್ರೆಸ್ಟ್ ಇತ್ತು ಅಂತಂದರೆ ಮಾತ್ರ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಫಸ್ಟ್ ಆಫ್ ಆಲ್ ನನ್ನ ವೀಡಿಯೋಸ್ ಯಾರೂ ನೋಡೋದಿಲ್ಲ, ಅದಕ್ಕೆ ಬೇಜಾರು ನನಗೆ. ಓಕೆ, ಪರವಾಗಿಲ್ಲ, ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ. ಸೊ ನೀವು ಸ್ವಲ್ಪ ಒಂದು 50 ಜನ, 50 ಜನ ನಿಮ್ಮ ಹಾಸ್ಟೆಲ್ ಬಗ್ಗೆ ತಿಳಿಸಿ, ನಿಮ್ಮ ಹಾಸ್ಟೆಲಲ್ಲಿ ಏನೇನು ಮಾಡ್ತಿದ್ರಿ ಏನೇನಿಲ್ಲ ಅಂತ ನಿಮ್ಗೆ ಏನಾದರೂ ಕ್ಯೂರಿಯಾಸಿಟಿ ಅಂತಂದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ದಯವಿಟ್ಟು ಕಾಮೆಂಟ್ ಮಾಡಿ. ನನಗೆ ಗೊತ್ತಾಗತ್ತೆ, ಓ ಪರವಾಗಿಲ್ಲ ಅಂದರೆ ನಮ್ಮ ಸ್ಟೋರಿ ಅವ್ರು ಇಷ್ಟಪಡ್ತಿದ್ದಾರೆ, ನಾನು ಹೇಳ್ಬೋದು ಅಂತ ಇದಾಗತ್ತೆ. ಒಂದು ಸ್ಟೋರಿ ಹೇಳ್ಕೊಂಡು ಕೂತ್ಕೊಂಡ್ರೆ ನಾವು ಒಂದು ವರ್ಷ ಸಾಕಾಗಲ್ಲ. ಸೊ ಆ ಥರ ಇದೆ ಸ್ಟೋರಿ. ಬೆಸ್ಟ್ ಮೂಮೆಂಟ್ ಅಂತಲೇ ಹೇಳ್ಬೋದು. ನಾನು 2-3 ಇಯರ್ಸಿಂದಾನು ನಾನು ಅದನ್ನ ನೆನೆಸ್ಕೊಂಡು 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 ಒಬ್ಬೊಬ್ಬಳೇ ನಗ್ತಾ ಇರ್ತೀನಿ. ಯಾಕಂದರೆ ಒಬ್ಬಳೇ ಇರ್ತೀರಲ್ವ, ಒಬ್ಬೊಬ್ಬಳೇ ನಗ್ತಾ ಇರ್ತೀನಿ. ಸೊ ನಿಮಗೂ ನಿಮ್ಮ ಜೊತೆನೂ ಹಂಚ್ಕೋಬೇಕಂತ ಅನ್ನಿಸ್ತಿದೆ. ನಿಮಗೂ ಕ್ಯೂರಿಯಾಸಿಟಿ ಇರಬೇಕಲ್ವಾ, ಏನಾಗಿದೆ ಏನಾಗಲ್ಲ ಅಂತಂದ್ಬಿಟ್ಟು. ನೀವು ನಂಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿದ್ರು ಅಂತಂದರೆ ನಾನು ಖಂಡಿತ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಈ ವೀಕ್ ನಿಮ್ಗೆ ಸ್ಪೆಷಲ್ ಇದೆ. ಅದಕ್ಕಿಂತ ಮುಂಚೆನೇ ನೀವು 6ನೇ ತಾರೀಕು ಮುಂಚೆನೇ ನನಗೆ ಕಾಮೆಂಟ್ ಮಾಡಬೇಕು. ಸೊ ಶುಕ್ರವಾರ ಒಳಗಡೆನೇ ನೀವು ಕಾಮೆಂಟ್ ಮಾಡ್ತು ಅಂದರೆ ಶುಕ್ರವಾರ ಒಂದು special guest and best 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 ಏನಂತ ಹೇಳ್ಬೋದು, ಗಾಡ್ ಅಂತಲೇ ಹೇಳ್ಬೋದು, ಅಮ್ಮ ಅಂತಲೇ ಹೇಳ್ಬೋದು, ಸಿಸ್ಟರ್, ಪ್ರತಿಯೊಂದೂ ಹೇಳ್ಬೋದು. ಸೊ ಅವ್ರನ್ನ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಹಾಗೆ ಗಾಯ್ಸ್, ಈ ವಿಡಿಯೋನ ಕೊನೆವರೆಗೂ ನೋಡಿ, ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ.
ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಶ್ರಾವಣದ ಕೊನೆಯ ಸೋಮವಾರದ ಶುಭಾಶಯಗಳು. ಇವತ್ತು ವಿಶೇಷ ಏನು ಮಾಡ್ತಿದ್ವಿ ಅಂದರೆ, ವರಮಹಾಲಕ್ಷ್ಮಿ ಅಕ್ಕಿ, ಕಳಸದ ಅಕ್ಕಿ ಇರುತ್ತಲ್ಲ, ಆ ಅಕ್ಕಿನಲ್ಲಿ ಪ್ರಸಾದನ ಹೇಗೆ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀನಿ. ಮಾಮೂಲಿ ಯಾಕೆ ಅಂತಂದರೆ ನಾನ್ ವೆಜ್ ಮಾಡಿದ ಪಾತ್ರೆಯಲ್ಲಿ ಇದರಲ್ಲೆಲ್ಲ ಮಾಡಬಾರ್ದು ಪ್ರಸಾದನ, ಯಾವುದೇ ಒಂದು ದೇವರಿಗಾದ್ರೂ. ಈ ಅಕ್ಕಿನಲ್ಲಿ ಮಾಡಬೇಕಾಗಿರೋ ಅಮ್ಮನವ್ರ ಮಡ್ಲಕ್ಕಿ ಇಕ್ಕಿರ್ತೀವಲ್ಲ, ಆ ಇಂಗ್ರೀಡಿಯೆಂಟ್ಸನ್ನು ನಾವು ತೆಗೆದ್ಬಿಟ್ಟು ಪ್ರಸಾದ ಮಾಡ್ತಾಯಿದ್ದೀವಿ ಮಕ್ಕಳಿಗೆ ಎಲ್ರಿಗೂ ಕೊಡೋದಕ್ಕೆ. ಇವತ್ತಿನ ವಿಶೇಷ ಕೊನೆ ಶ್ರಾವಣ ಅಂತೇಳಿ ಅಂತ. ನೋಡಿ, ಇದು ಕಲ್ಸಕ್ಕರೆ, ಬಿಳಿ ಕಲ್ಸಕ್ಕರೆ ಮತ್ತು ಕೆಂಪು ಕಲ್ಸಕ್ಕರೆ, ಒಂದು 3 ಏಲಕ್ಕಿ ಮತ್ತು ಒಣ ಕೊಬ್ಬರಿ. ಇದು ಸ್ವಲ್ಪ ತುರಿದಿದ್ದೀನಿ. ಇದು ತರಿ ತರಿಯಾಗಿ ಕಟ್ ಮಾಡ್ಕೊಂಡಿರೋದನ್ನು ಇದ್ರ ಜೊತೆಗೆ 3 ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ಗಸಗಸೆ, ಗಸಗಸೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಳಿ, ಉದುರು ಥರ ಪುಡಿ ಪುಡಿಯಾಗಿ. ಓಕೆನಾ? ಇಷ್ಟು ಇದು ಮಾಡ್ಕೊಳ್ಳಿ. ಮತ್ತು ಇದು ಬಂದ್ಬಿಟ್ಟು ದ್ರಾಕ್ಷಿ, ಇದು ಗೋಡಂಬಿ ನೋಡಿ, ಮತ್ತು ಒಂದೆರಡು ಬಾದಾಮಿ, ಒಂದು ದ್ರಾಕ್ಷಿ ಇದ್ದರೆ ಒಂದೆರಡು ಹಾಕ್ಕೋಬೋದು. ಹುರಿದ್ಬಿಟ್ಟು ತುಪ್ಪದಲ್ಲಿ ಇದಕ್ಕೆ ಹಾಕಬೇಕು ಲಾಸ್ಟಿಗೆ.
ಏನಂಟಿ ಇದು?
ಇದು ಅಕ್ಕಿ ಇತ್ತಲ್ಲ ಕಳಸದಕ್ಕಿ, ಅದನ್ನು ನಿಮಗೆ ತೋರ್ಸೋದಕ್ಕೆ ಮುಂದಾಗೇನೆ ಇದಾಯಿತು, ಬೇಜಾರು ಮಾಡ್ಕೋಬೇಡಿ, ಇವಾಗ ತೋರಿಸ್ತಿದ್ದೀನಿ. ಇದು ಕಳಸದಕ್ಕಿ. ಇದಕ್ಕೆ ಒಂದು 1/4 kg ಅಕ್ಕಿ ಇತ್ತು ನಮ್ಮ ಮನೇಲಿ ಕಳಸದಕ್ಕಿಗೆ. ಅರ್ಧ ಲೀಟ್ರು ಹಾಲು ಹಾಕಿದ್ದೀನಿ. ಹಾಲು ಮತ್ತು ಒಂದು ಅರ್ಧ ಲೀಟ್ರು ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಕ್ಕೆ ಇಕ್ಕಿದ್ದೀನಿ ಇದನ್ನು. ಇದು ಬೇಯ್ದಾದ್ಮೇಲೆ ಈ ಪುಡಿ ಮಾಡ್ಕೊಂಡಿರ್ತೀವಲ್ವ, ಇದು ಒಣ ಕೊಬ್ಬರಿ ಮತ್ತು ಈ ಕೊಬ್ಬರಿ ಎರಡು ತುರಿದಿರೋ ಪುಡಿ ಮತ್ತು ಈ ಕಲ್ಸಕ್ಕರೆ, ಇದು ದ್ರಾಕ್ಷಿ ಗೋಡಂಬಿ ಎಲ್ಲ ಕೊನೆಗೆ ಹುರಿದ್ಬಿಟ್ಟು ಹಾಕಬೇಕು ಇದನ್ನ. ಮತ್ತು ಇದ್ರ ಜೊತೆಗೆ ಬೆಲ್ಲ, ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಅದಕ್ಕೆ ಮಿಕ್ಸ್ ಹೊಡಿಬೇಕು. ಮಿಕ್ಸ್ ಹೊಡೆದ್ಬಿಟ್ಟು ಸ್ವಲ್ಪ ತುಪ್ಪದಲ್ಲಿ ಇದನ್ನು ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದ್ಬಿಟ್ಟು ಅದಕ್ಕೆ ಹಾಕಿದ್ರೆ ಪ್ರಸಾದ ರೆಡಿ ಆಗುತ್ತೆ. ಆಯಿತಾ? ಇದನ್ನು ಮನೆ ಮಂದಿ ಎಲ್ಲ ಮಕ್ಕಳಿಗೆಲ್ಲ ಕೊಟ್ಟು ನೀವು ಮನೆಯವರೇನೆ ತಿನ್ಬೇಕು ಈ ಪ್ರಸಾದನ, ಹೊರಗ್ನವ್ರಿಗೆ ಕೊಡಬಾರ್ದು ಅಮ್ಮನವ್ರಿಗೆ ಇಕ್ಕಿರೋ ಪ್ರಸಾದನ. ಆಯಿತಾ? ಇದು ಯಾವುದೇ ಪ್ರಸಾದ ಮಾಡಿದ್ರು ದೇವರಿಗೆ ಅಂತ ಇಕ್ಕಿರೋದನ್ನ ಮನೆಯವ್ರು ಬಿಟ್ಟು ಬೇರೆಯವ್ರು ತಿನ್ನಬಾರ್ದು, ಇದು ಮೈಂಡಲ್ಲಿರಬೇಕು. ಓಕೆನಾ?
ಓಕೆ ಓಕೆ ಗಾಯ್ಸ್, ಇವಾಗ ಯಾವ ಥರ ಮಾಡ್ತೀವ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಬನ್ನಿ ಗಾಯ್ಸ್. ಒಂದು ಕಡಾಯಲ್ಲಿ ತುಪ್ಪ ಹಾಕಿದ್ದಾರೆ, ಅಂದರೆ ಗೋಡಂಬಿ ದ್ರಾಕ್ಷಿನ ಬೇಯಿಸ್ಕೊಳ್ಳೋಕ್ಕೆ, ಹುರ್ಕೊಳ್ಳೋಕ್ಕೆ.
ಹುರ್ಕೊಳ್ಳೋದಕ್ಕೆ.
ಸೊ ಒಂದು ವಿಸಿಲ್ ಬಂತು, ಎರಡನೇ ವಿಸಿಲು. ಮತ್ತು ದ್ರಾಕ್ಷಿ ಹಾಕೊಳ್ಳಿ ಹಂಗೇನೆ.
ಕ್ಯಾಪಿಟಲ್ ಇದು ತಿರ್ಸು.
ನಮ್ಮ ಆಂಟಿಗೆ ತಿರ್ಸೋಕ್ಕೆ ಬರಲ್ಲ, ನಮ್ಮ ಮನೆಯಲ್ಲಿ
ಅದು ಬರೋದಿಲ್ಲ, ಅದು ವ್ಯಾಂಡ್ಲಿಲ್ವಲ್ಲ, ಮುರಿದೋಗಿದೆ, ಅದಕ್ಕೆ ಎರಡು ತಂದು ಹಾಕ್ಬೇಕಲ್ವಾ?
ಹಾಕ್ಬೇಕು.
ಬೆಂದಿರುತ್ತೆ ಅನ್ನ, ಮೆತ್ತಗಾಗುತ್ತೆ ಇದು.
ಆಗುತ್ತೆ.
3 ವಿಷಲ್ಗೆ.
3 ವಿಷಲ್ಗೆ ಆಗಿರಲ್ಲ.
ಹೌದಾ? ಓಕೆ.
ನೀರು ಹಾಲೆಲ್ಲ ಜಾಸ್ತಿ ಆಗಿದೆ, ಅದಕ್ಕೆ ಎಲ್ಲ
ಇರಲಿ, ಅದು ಮೆತ್ತಗಾಗಬೇಕಲ್ಲ. ಆಫ್ ಮಾಡು, ಬೆಂದಿರುತ್ತೆ, ಆಫ್ ಮಾಡು.
ಇವರೇ ನೋಡಿ ಆಂಟಿ, ನಮ್ಮ ಸುನೀತಾ ಆಂಟಿಯವರು ಇವತ್ತು ದರ್ಶನ ಮಾಡಿದ್ದಾರೆ ನಮ್ಮ ಚಾನಲಲ್ಲಿ.
ನಮಸ್ಕಾರ. ಇನ್ಮೇಲೆ ಹಬ್ಬದ ವಿಶೇಷ ಏನೋ ಮಾಡಿ ತೋರಿಸ್ತಾ ಇರ್ತೀವಿ. ಇನ್ಮೇಲೆ ಇವತ್ತು ಬೆನಕನ ಅಮಾವಾಸ್ಯೆ, ವಿಘ್ನೇಶ್ವರನಿಗೆ ಸಾಷ್ಟಾಂಗ ನಮಸ್ಕಾರಗಳು. ಬೆನಕ ಬೆನಕ ಏಕದಂತ ವಿಘ್ನ ವಿನಾಯಕನಿಗೆ ಒಪ್ಪುವಂಥ 21 ನಮಸ್ಕಾರಗಳು. ದಯವಿಟ್ಟು ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಎಲ್ರಿಗೂ ಹ್ಯಾಪಿ ಗೌರಿ ಗಣೇಶ ಹಬ್ಬ ಅಡ್ವಾನ್ಸ್.
ನೋಡಿ, ಈಗ ನಾನು ಸ್ವಲ್ಪ ದ್ರಾಕ್ಷಿ ಹುರ್ಕೋತಾ ಇದ್ದೀನಿ ಒಂಚೂರು.
ಇರಿ ಒಂದು ನಿಮಿಷ. 3 ವಿಸಿಲ್ ಬಂದಿದೆ, ಸಾಕಂತಿದ್ದಾರೆ. ನೋಡೋಣ ಹೆಂಗಾಗಿದೆ ಅಂತ. ಎಲ್ಲ ಉಕ್ಕಿ ಹರಿತಾ ಐತೆ. ಹಾಲಲ್ವಾ, ಹಾಲು ಹಾಕಿದೀವಿ.
ಇರಲಿ, ಅಡುಗೆ ಮಾಡುವಾಗ ಅವೆಲ್ಲ ಕಾಮನ್ನು, ಅದಕ್ಕೆಲ್ಲ ಇದು ಮಾಡ್ಕೊಳಕ್ಕಾಗೋದಿಲ್ಲ. ನೋಡಿ, ಈಗ ಗೋಡಂಬಿ ಹಾಕ್ತಾ ಇದ್ದೀನಿ.
ದ್ರಾಕ್ಷಿ, ಗೋಡಂಬಿ
ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ಥರ ಹುರಿಬೇಕು ಇದನ್ನು, ಆಯಿತಾ? ಇದನ್ನು ಬಾದಾಮಿ ಇದೆ, ಇದನ್ನು ಏನು ಮಾಡ್ತೀನಿ ಅಂದರೆ ಅದನ್ನು ಹೆಚ್ಕೊಳ್ಳೋದಕ್ಕಿಂತ ಸುಮ್ಮನೆ ಲೈಟಾಗಿ ನೋಡಿ, ನೀವು ಹೆಚ್ಕೊಂಡ್ರೂ ಇಷ್ಟು ಕ್ಲೀನಾಗಿ ಅದು ಇದಾಗೋದಿಲ್ಲ, ಒಂಥರ ಬರುತ್ತೆ. ನೋಡಿ, ಇದು ಅದೇ ರೀತಿಯಾಗಿ ಕ್ಲೀನಾಗಿ ಇದಾಗುತ್ತೆ ನೋಡಿ, ನ್ಯಾಚುರಲಾಗಿ. ಒಂದು ಏಟ್ ಹಾಕಿದ ತಕ್ಷಣ ಹಾಗೆ ಓಪನ್ ಆಗುತ್ತೆ ಎಲ್ಲ. ನೋಡಿ, ಇದನ್ನು ಹೆಚ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಇರಲ್ಲ. ಟೈಮ್ ಅಂತಂದರೆ ಅದು ತುಂಬ ಸ್ವಲ್ಪ ಗಟ್ಟಿ ಇರುತ್ತೆ, ಅಷ್ಟೊಂದು ಗಟ್ಟಿ ಅಲ್ಲ. ಬಟ್ ಇದು ಈ ಥರ ಹಾಕಿದ್ರೆ ರುಚಿನೂ ಜಾಸ್ತಿ ಇರುತ್ತೆ. ಹೆಚ್ಚಿದ್ರೆ ರುಚಿ ಕಮ್ಮಿ ಯಾವುದೇ ಯಾವುದು ಅಡುಗೆ. ಈ ನೀವು ಸಾಂಬಾರಿಗೆ ಒಗ್ಗರಣೆ ಮಾಡುವಾಗಲೂ ಅಷ್ಟೇ, ಇದನ್ನ ಜಸ್ಟ್ ಜಬ್ಬಿಟ್ಟು ನೀವು ಹಾಕಿದ್ರೆ ರುಚಿ ಜಾಸ್ತಿ ಇರುತ್ತೆ. ನೋಡಿ ನೋಡಿ,
ಗೋಲ್ಡನ್ ಬ್ರೌನ್ ಆಗೋದೆಲ್ಲ ಕರ್ಗಾಗೋಯ್ತಲ್ಲ ಆಂಟಿ.
ಇಲ್ಲ ಇಲ್ಲ, ಸ್ವಲ್ಪ ಅದು ರೋಸ್ಟ್ ಆಯಿತು ಒಂದು ಸೈಡು, ಆ ಕಡೆ ಕುಟ್ತಾ ಇದ್ನಲ್ಲ ಹಾಗಾಗಿ ಇರಲಿ, ಅದ್ರ ಏನು ಆಗೋದಿಲ್ಲ, ಒಳಗಡೆ ಏನು ಅಷ್ಟೊಂದು ಏನು ಇದಾಗಿರಲ್ಲ. ಬ್ಲ್ಯಾಕ್ ದ್ರಾಕ್ಷಿ ಹಾಕಿದ್ರೆ ಆಗಲ್ವಾ? ಆಗುತ್ತೆ.
ಬ್ಲಾಕ್ ದ್ರಾಕ್ಷಿ ಹೇಗಾಗೋಯ್ತಾ?
ಇದಾಯ್ತಾ? ಇದನ್ನು ಸ್ವಲ್ಪ ಮಿಕ್ಸಿಲಲ್ಲಿ ರುಬ್ಕೊಬಿಡಮ್ಮ. ಇದನ್ನು ಇದಿಷ್ಟು
ಇವೆಲ್ಲನೂ ಇದು ಕೊಬ್ಬರಿ ಮಾತ್ರನಾ?
ಕೊಬ್ಬರಿ ಏಲಕ್ಕಿ ಮಾತ್ರ. ಸ್ವಲ್ಪ ಗಸಗಸೆ ಇದ್ದರೆ ಸ್ವಲ್ಪ ಗಸಗಸೆ.
ಮತ್ತೆ ಇದು
ಇದು ಗಸಗಸೆನಾ ಇಲ್ವಾ?
ಗಸಗಸೆ ಅಲ್ಲ, ಅದು ರವೆ.
ಗಸಗಸೆ ಇಲ್ವಾ?
ಗಸಗಸೆ ಇಲ್ಲ.
ಓಕೆ, ಕೊಬ್ಬರಿ ಮತ್ತು ಏಲಕ್ಕಿ ಕಾಯಿ ಒಂದು 3 ಏಲಕ್ಕಿ ನೋಡಿ, ಒಂದು 3 ಏಲಕ್ಕಿ ಹಾಕಿದ್ದೀನಿ ಜಾಸ್ತಿ.
ಮತ್ತೆ ಇದು
ಕಲ್ ಸಕ್ಕರೆನೂ ಬೇಡ, ಅದನ್ನೇ ಹಾಕಿದ ತಕ್ಷಣ ಕರಗುತ್ತೆ, ಕರ್ಗೋಗ್ಬಿಡುತ್ತೆ.
ಕರ್ಗೋಗ್ಬಿಡತ್ತಾ?
ಬೇಕಂದರೆ ರುಬ್ಕೋಬೋದು ಇದನ್ನು, ಇದರಲ್ಲಿ ತೊಂದರೆ ಏನಿಲ್ಲ, ಪುಡಿ ಆಗುತ್ತೆ, ಬೇಗ ಕರಗುತ್ತೆ.
ಹಾಂ ಹಾಂ
ನಿಮಗೆ ಸ್ವಲ್ಪ ಟೈಮು ಬೇಗ ಕ್ಲಿಯರ್ ಆಗುತ್ತೆ. ನೋಡಿ, ಇದನ್ನು ರುಬ್ಕೊಂಬಿಡಿ, ಓಕೆನಾ? ರುಬ್ಬಿಟ್ಟು ಕೊಡಮ್ಮ.
ಓಕೆ ಗಾಯ್ಸ್, ಇವಾಗ ರುಬ್ಕೊಂಬರೋಣ ಇರಿ.
ಒಣ ಕೊಬ್ಬರಿ ಮತ್ತು ನೋಡಿ ಏಲಕ್ಕಿ ಕಾಯಿ, ಒಂಚೂರು ಕಲ್ ಸಕ್ಕರೆನ ಹತ್ರ ಪುಡಿನೇ ಮಾಡ್ಕೋತೀವಿ, ಬೇಗ ಕರಗ್ಬಿಡುತ್ತೆ. ಸ್ವಲ್ಪ ಅರ್ಜೆಂಟ್ ಇದೆ ಇವಾಗ ಒಂಚೂರು, ಆ ಕಾರಣಕ್ಕೆ. ಹಾಂ, ಇದನ್ನು ಮಿಕ್ಸಿ ಹೊಡ್ಕೋತಾರೆ ಈಗ. ಮಿಕ್ಸಿ ಹೊಡ್ಕೋಬೇಕು.
ಸಾಕು ಬಿಡಮ್ಮ. ಸಾಕು.
ನುಣ್ಣಗಾಗಿದೆ.
ಸಾಕು ಸಾಕು ಸಾಕು.
ನಮ್ಮ ಮನೆ ಮಿಕ್ಸಿ ಇವತ್ತೇ ನುಣ್ಣಗಾಗಿರೋದು.
ನೋಡಿ, ಹಿಡ್ಕೊ.
ನೋಡಿ, ಹಿಂಗಾಗಿದೆ. ಇಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ನಮ್ಮ ಆಂಟಿಗೆ ಕುಕ್ಕರೇ ತೆಗಿಯಕ್ಕೆ ಬರಲ್ಲ.
ಅದು ಒಬ್ಬೊಬ್ರ ಮನೆ ಕುಕ್ಕರ್ ಒಂದೊಂದ್ ಥರ ಇರುತ್ತಲ್ವಾ? ನೋಡಿ guys, ಅನ್ನ ಹಾಲಲ್ಲೇ ಬೇಯಿಸ್ಕೋಬೇಕು ಯಾವತ್ತೂ. ನೋಡಿ, ಮೆತ್ತಗಾಗಿದೆ, ಆಯಿತಾ? ಓಕೆನಾ? ಇದಕ್ಕೆ ನೋಡಿ, ರುಬ್ಬಿರೋವಂಥ ಕೊಬ್ಬರಿ ಮತ್ತು ಇದನ್ನ ಹಾಕ್ತಾ ಇದ್ದೀನಿ.
ನಾವು ರುಬ್ಕೊಂಡಿದ್ದೀವಲ್ಲ ಗೈಸ್, ಕಲ್ಸಕ್ರೆ, ಕಾಯಿ, ಏಲಕ್ಕಿ ಅವೆಲ್ಲ ರುಬ್ಕೊಂಡಿರೋದನ್ನ ಮಿಕ್ಸ್ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದೀನಿ. ಮತ್ತು ಪ್ರಸಾದಕ್ಕೆ ಇಕ್ಕಿದ್ದು ಸ್ವಲ್ಪ ಸಕ್ಕರೆ ಮಿಕ್ಕಿತ್ತು, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇದು ಅಷ್ಟೇ, ಕಲ್ ಸಕ್ಕರೆ ಪುಡಿ ಮಾಡಿದ್ದೆ, ಓಕೆನಾ?
ಕಲ್ಸಕ್ಕರೆ ಪುಡಿ ಆ್ಯಂಡ್ ಜೇನುತುಪ್ಪ.
ಮತ್ತೆ ನೋಡಿ, ಜೇನುತುಪ್ಪ ಒಂದು ಸ್ವಲ್ಪ ಇತ್ತು. ಜೇನುತುಪ್ಪ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ನಾನು ಇರೋದನ್ನ
ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ ಬಟ್ಲಲ್ಲಿ, ಅದ್ರಲ್ಲಿ ಬರ್ತಾನೆ ಇಲ್ಲ.
ಒಂದೇ ಒಂದು ಡ್ರಾಪ್ ಇದೆ ಅಷ್ಟೇನೆ. ಇರೋದನ್ನ ಇದು ಮಾಡಿದ್ದೀನಿ. ನೋಡಿ, ಜಾಸ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ಇದನ್ನ ನೋಡಿ.
ಏನಂಟಿ ಅದು?
ಇದು ನೋಡಿ, ಆರ್ಗ್ಯಾನಿಕ್ಕು ಬೆಲ್ಲ ಇದು.
ಬೆಲ್ಲದ ಪುಡಿ.
ಬೆಲ್ಲದ ಪುಡಿ, ಆರ್ಗ್ಯಾನಿಕ್ ಬೆಲ್ಲದ ಪುಡಿ, ಆಯಿತಾ? ಇದು ಇದರಲ್ಲೇ ಇದು ನೋಡಿ, ಇದನ್ನು ಒಂದು ಬಟ್ಲ ಹಾಕ್ತಾ ಇದ್ದೀನಿ. ನೀವು ಸ್ವೀಟನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕೆ ಅಂತಂದರೆ ಕೆಲವರು ಮನೇಲಿ ಶುಗರ್ ಪೇಷಂಟ್ಗಳು ಇರ್ತಾರೆ, ತಿನ್ನೋದಕ್ಕಾಗೋದಿಲ್ಲ. ಆ ಕಾರಣಕ್ಕೆ ನಿಮಗೆ ಎಷ್ಟು ಅನುಕೂಲ ಬೇಕಾಗುತ್ತೋ ಅಷ್ಟಕ್ಕೆ ಮಾತ್ರ ನೋಡಿ. ಇದು ಸ್ವಲ್ಪ ತರಿ ತರಿಯಾಗಿರೋ ಕೊಬ್ಬರಿ ಇತ್ತಲ್ಲ, ತುರಿದಿರೋ ಕೊಬ್ಬರಿ ಇತ್ತಲ್ಲ, ಅದನ್ನು ಹಾಕಿದ್ದೀನಿ. ಯಾಕೆಂದರೆ ಮಧ್ಯದಲ್ಲಿ ಬಾಯಿ ಸಿಕ್ಕಿದ್ರೆ ಅದು ತುಂಬ ರುಚಿಯಾಗಿರುತ್ತೆ ಅಂತ. ಗ್ಯಾಸ್ ಹಚ್ಚ. ನೋಡಿ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಆ್ಯಕ್ಚುಲಿ ಇದ್ರ ಜೊತೆಲಿ ಒಂದು ಅರಿಶಿಣದ ಎಲೆ ಬರುತ್ತೆ ಗೊತ್ತಾ, ಅರಿಶಿಣ ಗಿಡದ ಎಲೆ, ಅದನ್ನು ಹಾಕಬೇಕು. ಅದನ್ನು ಹಾಕ್ಬಿಟ್ಟು ಬರೀ ಹಾಲಲ್ಲೇ ಒಂದು ದಿವಸ ಪ್ರಸಾದ ಮಾಡೋದು ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ, ಆಯಿತಾ?
ನೋಡಿ, ಆರ್ಗ್ಯಾನಿಕ್ ಬೆಲ್ಲ ಅಂತಾರೆ, ಆದರೆ ಇದು ಚಾಕ್ಲೇಟ್ ಕಲರ್ ಇದೆ. ಆ್ಯಕ್ಚುಲಿ ಆರ್ಗ್ಯಾನಿಕ್ ಬೆಲ್ಲ ಇಷ್ಟೊಂದು ಇದಾಗಿರೋದಿಲ್ಲ, ಇಲ್ಲ ಪ್ಯೂರ್ ಕಪ್ಪಾಗಿರುತ್ತೆ.
ಮತ್ತೆ ಇದು ಕಾಫಿ ಕಲರ್, ಟೀ ಪುಡಿನೇ ಅನ್ಕೊಂಡಿದ್ದೆ ನಾನು.
ನಾನು ಕಾಫಿ ಪೌಡ್ರ್ ಅಂತ ಅನ್ಕೊಂಬಿಟ್ಟೆ, ಅದು ನೋಡಿದ್ರೆ ಆರ್ಗ್ಯಾನಿಕ್ ಬೆಲ್ಲ. ನೋಡಿ, ಆರ್ಗ್ಯಾನಿಕ್ ಅಂತ ಹೇಳ್ತಾರೆ. ಜನಗಳಿಗೆ ಆರ್ಗ್ಯಾನಿಕ್ ಅಂದ್ರೆ ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ. ಈ ಆರ್ಗ್ಯಾನಿಕ್ ಬಗ್ಗೆ ನಾನು ಒಂದ್ ದಿವಸ ವಿಡಿಯೋ ಮಾಡ್ಬೇಕು ಅಂತ ಅನ್ಕೊಂತ ಇದ್ದೀನಿ.
ಇವಾಗ ಸ್ವಲ್ಪ ಹೇಳಿ ತಿಳಿಸಿ.
ಆರ್ಗ್ಯಾನಿಕ್ ಅಂತಂದ್ರೆ ಏನು, ಅದನ್ನ ಯಾವ ರೀತಿ ಬೆಳೀತಾರೆ, ಯಾವ ಪ್ರೊಸೀಜರ್ ಅಲ್ಲಿ ಬೆಳೀತಾರೆ, ಯಾವುದನ್ನೇ ಆಗ್ಲಿ ಅಂತೇಳಿ ಅಂತ ಕೆಲವ್ರಿಗೆ ಗೊತ್ತಿಲ್ಲ. ಈ ಎಲ್ಲದನ್ನು ಆರ್ಗ್ಯಾನಿಕ್ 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 ಅಂತೇಳಿ ಅಂತಂತಾರೆ. ಆರ್ಗ್ಯಾನಿಕ್ ಅಲ್ಲಿ ಬೆಳೆಯುವಂಥ ರುಚಿನೇ ಬೇರೆ ಇರುತ್ತೆ. ನಾರ್ಮಲಿ ಮಾಮೂಲಿ ಗೊಬ್ಬರ ಇದೆಲ್ಲ ಹಾಕ್ಬಿಟ್ಟು ಬೆಳೆಯೋದೇ ಬೇರೆ ಇರುತ್ತೆ. ಆರ್ಗ್ಯಾನಿಕ್ ಅಂದರೆ ದನಿನ ಗೊಬ್ಬರ, ಅದಕ್ಕೆ ಯಾವುದೇ ರೀತಿಯ ಕೃತಕ ಇಂಗ್ರೀಡಿಯೆಂಟ್ಸ್ ಯಾವುದನ್ನು ಯೂಸ್ ಮಾಡಿರೋದಿಲ್ಲ. ಹಳ್ಳಿ ಕಡೆಗೆ ದನ, ಎಮ್ಮೆ, ಹಸು, ಮೇಕೆದು ಸಗಣಿ ಆಯ್ತಾ, ಹಸು ತಿಂದ್ಬಿಟ್ಟಿರ್ತೀವಿ ಸೊಪ್ಪೆ ಎಲ್ಲದನ್ನು ತಿಪ್ಪೆಗೆ ಹಾಕ್ತಾರೆ, ಒಂದು ತಿಪ್ಪೆ ಅಂತ ಮಾಡ್ಬಿಟ್ಟು. ಆ ಗೊಬ್ಬರನ ಏನು ಮಾಡ್ತಾರೆ, ಒಂದು ವರ್ಷದ ತನಕ ಆ ತಿಪ್ಪೆನ ಚೆನ್ನಾಗಿ ಹಾಕಿ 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 ಕೊಡಿಸ್ತಾರೆ ಆಯ್ತಾ. ಆ ಗೊಬ್ಬರನ ವರ್ಷದ ಬೇಸಿಗೆನಲ್ಲಿ ಅದನ್ನ ಗೊಬ್ಬರನ ಅಗದ್ಬಿಟ್ಟು ಒಂದೊಂದು ಜಮೀನಲ್ಲಿ ಅಲ್ಲಲ್ಲಿ ಗುಡ್ಡೆ ಮಾಡಿಬಿಟ್ಟು ಒಂದೊಂದು ಬುಟ್ಟಿ ಥರ ಹಾಕ್ತಾರೆ. ಅದಕ್ಕೆ ಸ್ವಲ್ಪ ಕೆರೆ ಮಣ್ಣನ್ನು ತೆಗೆದ್ಬಿಟ್ಟು ಹಾಕ್ಬಿಟ್ಟು ಎಲ್ಲ ಕಡೆಗೂ ಭೂಮಿಲಿ ಹರಡ್ತಾರೆ. ಹೊಡೆದ್ಬಿಟ್ಟು ಮಿಕ್ಸಿಲಿ ಇದು ಉಳುಮೆ ಮಾಡೋದ್ರಲ್ಲಿ ನೇಗ್ಲಲ್ಲಿ ಅದನ್ನ ಉಳುಮೆ ಮಾಡ್ತಾರೆ. ಅದು ಆರ್ಗ್ಯಾನಿಕ್ ಗೊಬ್ಬರ. ನೀವು ಆರ್ಗ್ಯಾನಿಕ್ ಅಂತಂದ್ರೆ ಹೌದು, ಆರ್ಗ್ಯಾನಿಕ್ ಏನಂತ ಫಸ್ಟ್ ಆರ್ಗ್ಯಾನಿಕ್ ಅಂತಂದ್ರೆ ಏನಂತ ತಿಳ್ಕೊಳ್ಳೋದು ಫಸ್ಟು. ಎಲ್ಲದಕ್ಕೂ ನಾವು ಆರ್ಗ್ಯಾನಿಕ್ ಅಂತಾರೆ. ಇದಕ್ಕೆ ಆರ್ಗ್ಯಾನಿಕ್ ಇದರಲ್ಲಿ ಮಿಕ್ಸ್ ಇಲ್ಲ ಅಂತ ಅಂದ್ಬಿಟ್ರೆ ನಾನು ಇದು ಮಾಡ್ಕೋತೀನಿ. ಬೆಲ್ಲ ಮಾಡುವಾಗ್ಲೂ ನಾವು ಕೂಡ ನಮ್ಮ ಹಳ್ಳಿ ಕಡೆ ಬೆಲ್ಲ ಮಾಡೋದನ್ನ ನೋಡಿದೀವಿ. ಆದ್ರೆ ಆರ್ಗ್ಯಾನಿಕ್ ಬೆಲ್ಲ ಹೇಗಿರುತ್ತೆ, ಇಷ್ಟು ಈ ತರ ಬರೋದಿಲ್ಲ ಆಯ್ತಾ. ಇದಕ್ಕೆ ಕೆಮಿಕಲ್ ಫ್ಲೇವರ್ಸ್ ಇದೆ. ಆರ್ಗ್ಯಾನಿಕ್ ಬೆಲ್ಲಕ್ಕೆ ಯಾವುದೇ ಫ್ಲೇವರ್ಸ್ ಇರೋದಿಲ್ಲ, ಅರ್ಥ ಆಯ್ತಾ? ಮೇಯ್ನು ಅದು ವಾಸನೆ ರಹಿತವಾಗಿರುತ್ತೆ ಆರ್ಗ್ಯಾನಿಕ್ ಅಂತ ಹೇಳಿ ಅಂದ್ರೆ. ಫಸ್ಟ್ ಅದನ್ನ ತಿಳ್ಕೊಬೇಕು ಜನಗಳು. ಎಲ್ಲದನ್ನು ಆರ್ಗ್ಯಾನಿಕ್ಕು. ನಾನು ಆರ್ಗ್ಯಾನಿಕ್ ಅಂಗಡಿ ಇಟ್ಕೊಂಡಿದ್ದೀನಿ, ಆರ್ಗ್ಯಾನಿಕ್ ಅಂಗಡಿ ಇಕ್ಕಿದ್ದೀನಿ ಅಂತ ಹೇಳ್ತಾರೆ. ಯಾವುದೂ ಆರ್ಗ್ಯಾನಿಕ್ ಆಗಿರೋದಿಲ್ಲ, ಹೆಸ್ರಿಗೆ ಮಾತ್ರ ಆರ್ಗ್ಯಾನಿಕ್ ಅಂತ ಹೇಳ್ತಾರೆ, ನೇಮ್ ಬೋರ್ಡ್ ಹಾಕೊಂಡು ಆಯ್ತಾ.
ಕುದಿಸ್ತಾ ಇದ್ದೀರಾ ಆಂಟಿ?
ಹಾ ನೋಡಮ್ಮ, ಇದನ್ನ ಕುದಿಸ್ತಾ ಇದ್ದೀನಿ ಚೆನ್ನಾಗಿ. ನೋಡಿ, ಹಳ್ಳಿ ಕಡೆ ಬೆಲ್ಲ ಆಗಿದ್ರೆ ನಾವು ಬೆಲ್ಲ ಮಾಡ್ತೀವಿ ನಾವು ನಾರ್ಮಲ್. ಆ ಬೆಲ್ಲ ಆಗಿದ್ರೆ ಹೇಗಿರುತ್ತೆ ಗೊತ್ತಾ, ಅದು ಒಂಥರ ಗೋಲ್ಡನ್ ಕಲರ್ ಆಗಿ ಬರುತ್ತೆ ಅದು.
ಯೆಲ್ಲೋ ಕಲರ್
ಆಯ್ತಾ. ಇಲ್ಲೂ ಕೂಡ ಮಾಮೂಲಿ ಬೆಲ್ಲಕ್ಕೆ ಜಾಸ್ತಿ ಸುಣ್ಣ ಹಾಕ್ತಾರೆ ಬಿಳಿ ಬರ್ಲಿ ಅಂತೇಳಿ ಅಂತ. ಪ್ಯೂರ್ ಬೆಲ್ಲಕ್ಕೆ ಏನಾಗುತ್ತೆ ಅಂದ್ರೆ ತುಂಬಾ ಕಪ್ಪು ಮಿಶ್ರಿತವಾಗಿ ಬರುತ್ತೆ ಆಯ್ತಾ. ನೋಡಿ, ಈ ಕಾಫಿ ಬೀಜ ಈ ಕಲರ್ ಇದೆಯಲ್ಲ, ಈ ಕಲರ್ ಅಲ್ಲಿ ಬರುತ್ತೆ ಬೆಲ್ಲ ಒರಿಜಿನಾಲಿಟಿ ಬೆಲ್ಲ ಗುಂಡಗಿರುತ್ತೆ, ಕಪ್ಪು ಮೀಡಿಯಂ ಹನಿ, ಕಪ್ಪು ಹನಿ ತರ ಬರುತ್ತೆ ಅದು ಆಯ್ತಾ.
ಬೆಲ್ಲ.
ಎಲ್ಲದನ್ನು ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ತುಂಬ ಜನ ಫ್ರಾಡ್ ಮಾಡ್ತಾರೆ ಕಂಪ್ನಿ ನೇಮಲ್ಲಿ. ದಯವಿಟ್ಟು ಯಾಮಾರಬೇಡಿ, ಅರ್ಥ ಆಯ್ತಾ? ರೈತರುಗಳು ಇವಾಗ ಎಲ್ಲ ಕೃತಕವಾದ ಗೊಬ್ಬರ ಹಾಕಿಲ್ಲ ಅಂತಂದ್ರೆ ಯಾವುದೇ ಬೆಳೆ ಬರೋದಿಲ್ಲ ಈಗಿನ ಭೂಮಿಗೆ. ಯಾಕೆ ಅಂತಂದ್ರೆ ಆರ್ಗ್ಯಾನಿಕ್ ದನ ಹಸು ಗೊಬ್ಬರ ಹಾಕೋದಕ್ಕೆ ಅಷ್ಟು ಬೆಳೆ ಬರ್ತಾ ಇಲ್ಲ ಈಗ. ಯಾಕೆಂದ್ರೆ ಅದು ತಿನ್ನೋದು ಕೂಡ ಆರ್ಗ್ಯಾನಿಕ್ ಆಗಿ ಕೃತಕವಾಗಿರೋ ಗೊಬ್ಬರ ಹಾಕಿರೋ ಸೊಪ್ಪು ಬೆಳೆ ತಿನ್ನುತ್ತೆ. ಎಲ್ಲಿಂದ ತಿನ್ನುತ್ತೆ? ಎಲ್ಲಿಂದ ಗೊಬ್ಬರ ಕೊಡುತ್ತೆ? ಅದನ್ನು ಕೊಡುತ್ತೆ. ಇರೋದ್ರಲ್ಲಿ ಸುಮಾರಾಗಿ ಮೇಂಟೈನ್ ಮಾಡ್ಬೋದು. ಹಳ್ಳಿ ಕಡೆ ರೈತರು ಬೆಳೆದಿರೋದ್ರಲ್ಲಿ ಎಲ್ಲರೂ ಬೆಳೀತಾರೆ. ಆದರೆ ಕೃತಕವಾಗಿ 3 ತಿಂಗಳಿಗೆ ಬರೋ ಬೆಳೆನ ಒಂದೇ ತಿಂಗಳಲ್ಲಿ ಬೆಳೀತಾರೆ. ಅದು ಆರ್ಗ್ಯಾನಿಕಲ್ಲಿ ಬರೋದಿಲ್ಲ. 3 ತಿಂಗಳು ಕರೆಕ್ಟಾಗಿ ಬರಬೇಕು ಬೆಳೆ. ಅದಕ್ಕೋಸ್ಕರ ಅದ್ರ ಬಗ್ಗೆ ನಾನು ಲೈವಾಗಿ ಒಂದು ದಿವಸ ವಿಡಿಯೋ ಮಾಡ್ತೀನಿ ಆರ್ಗ್ಯಾನಿಕ್ ಬಗ್ಗೆ, ಆಯಿತಾ? ಈಗ ಇರೋದ್ರಲ್ಲಿ ಸುಮಾರಾಗಿ ಹೇಳಿದ್ದೀನಿ ನೋಡಿ.
ತುಪ್ಪ.
ಇದು ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಕರ್ದಿರೋ ತುಪ್ಪ ಇತ್ತಲ್ಲ ಇದನ್ನು ನೋಡಿ. ಇದು ದ್ರಾಕ್ಷಿ, ಗೋಡಂಬಿ. ಇದು ನಾನು ರಿಕ್ವೆಸ್ಟ್ ಏನು ಗೊತ್ತಾ ಕಸ್ಟಮರ್ ಹತ್ರ, ಫಸ್ಟ್ ಆರ್ಗ್ಯಾನಿಕ್ ಅಂದರೆ ಏನಂತ ತಿಳ್ಕೊಳ್ಳಿ. ಫಸ್ಟು ಆರ್ಗ್ಯಾನಿಕ್ಕಿಗೆ ಏನು ಬೆಳೀತಾರೆ ಅಂತ ಅನ್ನೋದನ್ನು ಪಟ್ಟು ನೀವು ತಿಳ್ಕೊಂಡ್ರೆ ಆರ್ಗ್ಯಾನಿಕ್ ಅಂತ ನೀವು ಇದು ಮಾಡ್ಬೋದು. ಸುಮ್ಮನೆ ಎಲ್ಲ ಆರ್ಗ್ಯಾನಿಕ್ ಅಂಗಡಿ ಅಂತೆ ಆರ್ಗ್ಯಾನಿಕ್ಕು. ಒರಿಜಿನಾಲಿಟಿ ತುಪ್ಪದಲ್ಲೂ ಕೂಡ, ಜೇನುತುಪ್ಪದಲ್ಲೂ ಕೂಡ ತುಂಬ ವೆರೈಟಿ ಸಿಗುತ್ತೆ. ಅದ್ರ ಬಗ್ಗೆನೂ ಒಂದ್ಸಲ ವಿಡಿಯೋ ಮಾಡ್ತೀನಿ, ಆಯಿತಾ? ಅದರಲ್ಲಿ ಪ್ಯೂರಿಟಿ ಯಾವ ತುಪ್ಪ, ಆ ತುಪ್ಪ ಬೆಳೆಯೋದು ಒಂದು ಜೇನುಗೂಡನ್ನ ಸಂರಕ್ಷಣೆ ಮಾಡ್ತಾರೆ. ನ್ಯಾಚುರಲ್ ಆಗಿ ಬೆಳೆಯೋ ತುಪ್ಪ ಹೇಗಿರುತ್ತೆ, ಅದೇ ಗೂಡು ಕಟ್ಟಿ ಕಿರ್ಜೇನ್ ಅಂತ ಬರುತ್ತೆ. ಔಷಧಿಗೆ ಮೆಡಿಷನ್ನಿಗೆಲ್ಲ ಕಿರ್ಜೇನ್ ಅಂತ ಬರುತ್ತೆ. ಅದು ಬೇಲಿಲಿ ಅಲ್ಲಲ್ಲ ಇಷ್ಟೇ ದಪ್ಪ ಕಟ್ಟುತ್ತೆ ಅದು. ಈ ಒಂದು ಬೌಲ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ ಅಷ್ಟೇನೆ. ಆ ಜೇನು ಪ್ಯೂರ್ ಆರ್ಗ್ಯಾನಿಕ್ ಆಗಿರುತ್ತೆ, ಆಯ್ತಾ? ಮರದ ಮೇಲೆ ಅದೇ ಗೂಡು ಕಟ್ಟಿ ಬೆಳೆದಿರುತ್ತಲ್ಲ, ಅದೇ ಪ್ಯೂರಿಟಿ ಜೇನು. ನಾವು ಬೆಳೆಸ್ತೀವಲ್ಲ ಜೇನ ಇಟ್ಕೊಂಡು ಇದೆಲ್ಲ ಮಾಡ್ಬಿಟ್ಟು ಹೂವಿನ ಮಧ್ಯೆ, ಅದು ಅಷ್ಟೊಂದು ಏನು ಇರಲ್ಲ. ಅದು ಇರುತ್ತೆ, ಆದರೆ ಅದಾಗೆ ಕಾಡಿನಲ್ಲಿರುವಂಥ ಶೇಖರಿಸುವಂಥ ಎಲ್ಲ ಹೂವಿನ ಮಕರಂದನ ಹೀರಿ ಕಟ್ಟುತ್ತಲ್ಲ, ಅದೇ ಒರಿಜಿನಾಲಿಟಿ ಆಗಿರುತ್ತೆ, ಆಯಿತಾ? ಆಮೇಲೆ ಇವ್ರು ಏನು ಮಾಡ್ತಾರೆ, ಅದು ಒರಿಜಿನಾಲಿಟಿ ಕೊಟ್ಟರು ಇವ್ರೇನು ಮಾಡ್ತಾರೆ, ಅದಕ್ಕೆ ಬೆಲ್ಲ ಸಕ್ಕರೆ ಮಿಕ್ಸ್ ಹೊಡಿತಾರೆ, ಆಯಿತಾ?
ಹೌದು.
ನೀವು ಮಕ್ಕಳಿಗೆ ಯಾರಾದರೂ ಮೆಡಿಷನ್ ಏನಾದ್ರು ಕೊಡಬೇಕು ಅಂತಂದರೆ ಅಂಗಡೀಲಿ ತರೋ ಜೇನುತುಪ್ಪದಿಂದ ಮೆಡಿಷನ್ ಕೊಡಬೇಡಿ. ಹಳ್ಳಿ ಕಡೆ ನಿಮ್ಗೆ ಯಾರಾದರೂ ಗೊತ್ತಿರೋರಿದ್ದರೆ ಬೇಲಿ ಸಂದಿಲಿ ಅಲ್ಲಲ್ಲೇ ಜಮೀನು ಮಧ್ಯದಲ್ಲಿ ಒಂದೊಂದು ಚಿಕ್ಕದಾಗಿ ಗೂಡು ಕಟ್ಟಿರುತ್ತೆ ಕಿರ್ಜೇನ್ ಅಂತೇಳಿ ಅಂತ ಹಳ್ಳಿಲಿರೋರಿಗೆ ಗೊತ್ತಿರುತ್ತೆ. ಆ ಜೇನನ್ನ ತಂದ್ಬಿಟ್ಟು ಇಷ್ಟೇ ನೋಡಿ, ಇಷ್ಟೇ ಚಿಕ್ಕ ಬಾಟ್ಲಲ್ಲಿ ಶೇಖರಣೆ ಮಾಡಿಟ್ಕೊಳ್ಳಿ, ಆಯಿತಾ? ಇದರಲ್ಲಿ ಬರೋ ಒಂದೇ ಒಂದು ಡ್ರಾಪ್ ಇದೆಯಲ್ಲ, ಈ ಒಂದು ನೋಡಿ, ಈ ಒಂದು ಡ್ರಾಪ್ ಇದೆ ನೋಡಿ, ನೋಡಿ ಈ ಡ್ರಾಪ್ ಇದೆಯಲ್ಲ, ಈ ಡ್ರಾಪೇ ಸಾಕೋದು ಮೆಡಿಷನ್ಗೆ. ಈ ಒಂದು ಡ್ರಾಪಲ್ಲಿ ಇಡೀ ದೇಹಕ್ಕೆ ಮೆಡಿಷನ್ ಸಪ್ಲೈ ಮಾಡುತ್ತೆ ಅದು, ಆಯಿತಾ? ಇದೊಂದು ಮಾತ್ರ ಮಕ್ಕಳಿಗೆ ಅನುಕೂಲ ಆಗೋದಕ್ಕೆ ನಾನು ಹೇಳ್ತೀನಿ, ಕಿರ್ಜೇನನ್ನು ಬಳಸಿ ಅಂತ.
ಆಂಟಿ, ಗಣೇಶ ಹಬ್ಬ ಬರ್ತಾ ಇದೆ, ಸೊ ಹೇಗೆ?
ಈ ಸಲ ನಮ್ಮನೇಲಿ ಗಣೇಶ ಹಬ್ಬ ಕೂರಿಸ್ತೀವಿ, ಈಗ ಗೌರಿ ಗಣೇಶನ.
ನಾನಿರಲ್ಲ.
ನಾನು ಆಯ್ತು, ನಾನೇ ವಿಡಿಯೋ ಮಾಡಿ ಇಕ್ಕಿರ್ತೀನಿ, ನೀವು ಅಪ್ಲೋಡ್ ನಮ್ಮ ಹುಡುಗಿ ಮಾಡ್ತಾಳೆ ಯಾವ ಥರ ಅಂತ ನೀವು ನಮಗೆ ಸಹಕಾರ ಮಾಡಿ.
ನಾನಿರಲ್ಲ.
ಓಕೆ ನೋಡಿ, ಪ್ರಸಾದ ರೆಡಿ ಆಗಿದೆ. ನೋಡಿ, ಪ್ರಸಾದ ರೆಡಿ ಆಗಿದೆ. ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ನೀರು ಹಾಕೋಬೋದು, ಇಲ್ಲ ಹಾಲಿದ್ರೆ ಹಾಲು ಹಾಕೋಬೋದು. ನೋಡಿ ಇಷ್ಟೇ. ನೀವು ತಿಂದ್ಬಿಟ್ಟು ರುಚಿ ನೋಡಿ ಹೇಳಿ.
ಇದು ವರಮಹಾಲಕ್ಷ್ಮಿ ಹಬ್ಬದ್ದು ಅಕ್ಕಿ ಅಲ್ವಾ ಆಂಟಿ?
ಹಾಂ, ವರಮಹಾಲಕ್ಷ್ಮಿ ಹಬ್ಬದ.
ಸೊ ಗಣೇಶ ಹಬ್ಬಕ್ಕೆ ಇಟ್ಟಿರ್ತೀವಲ್ಲ, ಗಣೇಶ ಹಬ್ಬಕ್ಕೆ, ಸೊ ಸೇಮ್ ಇದೇ ಥರನಾ?
ಸೇಮ್ ನೋಡಿ, ಒಂದು ಸ್ಪೂನ್ ತಿಂತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಸ್ವಲ್ಪ ಲೈಟಾಗಿ ನಾನು ಸ್ವೀಟ್ ಹಾಕಿರೋದ್ರಿಂದ ಕೆಲವರು ರುಚಿ ಸ್ವೀಟ್ ಕಮ್ಮಿ ಅನಿಸುತ್ತೆ, ಇನ್ನು ಬೇಕು ಅನ್ನೋರು ಹಾಕೋಬೋದು ನೋಡ್ಬಿಟ್ಟು.
ಹಾಂ ಹಾಂ ಹ್ಞೂ
ಆಯಿತಾ, ಇಷ್ಟೇ. ಆಮೇಲೆ ಇನ್ನೊಂದು ಮರೆತ್ಬಿಟ್ಟೆ ನಾನು ನಿಮಗೆ ಹೇಳ್ಬೇಕಂತೇಳಿ ಅಂತ.
ಹ್ಞೂ
ಉಪ್ಪಿದೆಯಾ?
ಉಪ್ಪಿದೆಯಲ್ವಾ?
ಉಪ್ಪಿದೆ ಅಲ್ವಾ? ನೀವು ಯಾವುದೇ ಅಡುಗೆ ಮಾಡುವಾಗ ಒಂದು ಚಿಟಿಕಿ, ಆಯಿತಾ, ಒಂದು ಚಿಟಿಕಿ ಉಪ್ಪು ಹಾಕಿ. ಯಾಕೆ ಗೊತ್ತಾ?
ಹಾಂ
ಈ ಸ್ವೀಟಿಗೆ ರುಚಿ ಕೊಡೋದೇ ಉಪ್ಪು, ಆಯಿತಾ?
ಹಾಂ.
ಇದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಲಾಸ್ಟಲ್ಲಿ ಹಾಕಿ, ಮುಂದೆನೇ ಹಾಕಬೇಡಿ.
ಅಲ್ಲ ಆಂಟಿ, ಮನೇಲಿ ಉಪ್ಪಿರಲ್ವಾ?
ಅಲ್ಲಿ ಇರುತ್ತೆ, ಕೆಲವ್ರು ಹಾಕೋದಿಲ್ಲ, ಆದ್ರೂ ಕೆಲವ್ರಿಗೆ ಗೊತ್ತಿರಲ್ಲ ಆ ರುಚಿ ಸ್ವೀಟಿಗೆ ರುಚಿಯಲ್ಲಿ ಕೊಡುತ್ತೆ ಅಂತೇಳಿ ಅಂತ.
ಹ್ಞೂ
ನಾವೆಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕಿದ್ರು ಒಂದು ಚಿಟಿಕಿ ಒಂದು ಕಲ್ಲು ಉಪ್ಪು ಹಾಕಿದ್ರೆ ಅಷ್ಟನ್ನು ಅದು ಸಮನಾಗಿ ಅದನ್ನು ರೆಡಿ ಮಾಡುತ್ತೆ, ಆಯಿತಾ?
ಹಾಂ ಹಾಂ.
ಅದಕ್ಕೋಸ್ಕರ ಎಲ್ರಿಗೂ ನಮಸ್ಕಾರ.
ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ಉಪ್ಪು ಉಪ್ಪು ಆಗ್ಬಿಡುತ್ತೆ.
ಹಾಂ, ಜಾಸ್ತಿ ಅಲ್ಲ, ಒಂದು ಚಿಟಿಕಿ ಅಷ್ಟೇ.
ಹಾಂ
ಸ್ವೀಟಿಗೆ ಯಾವುದೇ ಸ್ವೀಟ್ ಅಡುಗೆ ಮಾಡಿದ್ರು ಒಂದು ಚಿಟಿಕಿ ಉಪ್ಪು ಹಾಕಿ, ಜಾಸ್ತಿ ಹಾಕಿ ಒಂದೇ ಹರಳು ಅಂತಾರಲ್ಲ, ಆ ಒಂದು ಹರಳು ಹಾಕಿ ಸಾಕು.
ಹಾಂ
ನಮಸ್ಕಾರ.
ಹ್ಞೂ.
ಓಕೆ, ಎಲ್ರಿಗೂ ಕೊಡಮ್ಮ ಪ್ರಸಾದನ.
ತಗೊಳ್ಳಿ ಗಾಯ್ಸ್, ನಿಮ್ಗೊಂದು ಬೌಲಲ್ಲಿ ಹಾಕ್ಕೊಡ್ತೀನಿ, ಇಲ್ಲಿಂದನೇ ಪ್ರಸಾದ ತಗೊಳ್ಳಿ. ವೆಲ್, ಫೈನಲಿ ಪ್ರಸಾದ ರೆಡಿ ಆಯಿತು. ನೀವು ಇದೇ ಥರ ಮಾಡ್ಕೊಳ್ಳಿ. ಎಲ್ಲರೂ ವೇಸ್ಟ್ ಮಾಡ್ತಾರೆ. ಎಲ್ರಿಗೂ ಏನಂದರೆ ಅಕ್ಕಿನ ಏನು ಮಾಡಬೇಕು ಮತ್ತು ಯಾವ ಥರ ಪ್ರಸಾದ ಮಾಡಬೇಕು ಅಂತ ಗೊತ್ತಿರಲ್ಲ. ಹಾಗಾಗಿ ಈ ವಿಡಿಯೋನ ನೋಡ್ಕೊಳ್ಳಿ, ನಿಮಗೆಲ್ರಿಗೂ ಹೆಲ್ಪ್ ಆಗುತ್ತೆ. ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟೊತ್ತು ರೀಲ್ಸ್ ಮಾಡಿದೆ ಕುತ್ಕೊಂಡು, 6 o'clockಗೆ ಕುತ್ಕೊಂಡು 10 ಗಂಟೆಗೆ ಎದ್ದೋಗ್ತಾ ಇದ್ದೀನಿ. ಸೊ ಅಡುಗೆ ಎಲ್ಲ ಆಲ್ರೆಡಿ ಮಾಡಿಬಿಟ್ಟಿದೆ, ಏನು ಟೆನ್ಷನ್ ಇರಲಿಲ್ಲ, ಫ್ರೀ ಆಗಿದ್ನಲ್ವ, ಅದಕ್ಕೆ ರೀಲ್ಸ್ ಮಾಡ್ತಾ ಇದ್ದೆ. ಸೊ ಟೈಮ್ 10 ಗಂಟೆ ಆಯಿತು. ಇವಾಗ ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿ ನೈಟು 1 ಗಂಟೆ ಆಗುತ್ತೆ ಮಲ್ಗೋಕ್ಕೆ. ವೀಡಿಯೋಸ್ ಅಪ್ಲೋಡ್ ಇಟ್ಬಿಟ್ಟು ನಾಳೆ ಅಪ್ಲೋಡ್ ಆಗುತ್ತೆ ಈ ವಿಡಿಯೋ. ಸೊ ನಾಳೆ ಅಂದರೆ ಆಗತ್ತೆ, ಆಗೋಗಿರುತ್ತೆ, ನೀವು ಆಲ್ರೆಡಿ ನೋಡ್ತಾ ಇರ್ತೀರ. ಸೊ ಇಷ್ಟೊತ್ತು ರೀಲ್ಸ್ ಎಲ್ಲ ಮಾಡಾಯಿತು. ಆ್ಯಂಡ್ ಪ್ಲೀಸ್ ಎಲ್ಲರೂ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಆಲ್ ಅಂತ ಕ್ಲಿಕ್ ಮಾಡಿ ದಯವಿಟ್ಟು. ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ರೂ ಕೂಡ ಬೆಲ್ ಐಕನ್ ಆಲ್ ಅಂತ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಬಿಟ್ಟು, ಓಕೆನಾ? ಓನ್ಲಿ ಸಬ್ಸ್ಕ್ರೈಬ್ ಮಾತ್ರ ಮಾಡಿಕೊಂಡ್ರೆ ನಾನು ಹಾಕೋ ವೀಡಿಯೋಸು ನಿಮಗೆ ತಲುಪಲ್ಲ.
ಸೊ ನೀವು ಆಲ್ ಅಂತ ಕೊಟ್ಟರೆ, ಬೆಲ್ಲೈಕನ್ ಆಲ್ ಅಂತ ಕೊಟ್ಟರೆ ನಾನು ಹಾಕೋ ವೀಡಿಯೋಸು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಆಗಿ ಫಸ್ಟೇ ಬರುತ್ತೆ, ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನು ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಲ್ವ, ಸೊ ಅವರೆಲ್ಲ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಸೊ ವಿಡಿಯೋ ಚೆನ್ನಾಗಿದೆಯೋ ಇಲ್ವೋ ಅಂತ ಅಂದ್ಬಿಟ್ಟು. ನಾನು ಕೇಳಿದೆ ನಿಮಗೆ ಹಾಸ್ಟೆಲ್ ಸ್ಟೋರಿ ಹೇಳ್ತೀನಿ ಅಂತ ಹೇಳಿದೆ, ಬಟ್ ನೀವು ಕಾಮೆಂಟ್ ಮಾಡಿದ್ರೆ ಮಾತ್ರ ಅದು ನಾನು ಹೇಳೋಕ್ಕಾಗತ್ತೆ. ಸೊ ಒಬ್ಬರೋ ಇಬ್ಬರೋ ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ನೋಡಬೇಕು, ಜನರು ನೋಡಬೇಕು, ನನ್ನ ಹಾಸ್ಟೆಲ್ ಸ್ಟೋರೀಸ್ ಹೇಗಿತ್ತು, ಏನು ಎತ್ತ ಅಂತ ನಿಮಗೂ ತಿಳ್ಕೊಬೇಕು. ಬೇರೆ ಹಾಸ್ಟೆಲ್ಸಲ್ಲಿ ನಾನು ಹಾಸ್ಟೆಲ್ ಅಂತ 3-4 ಹಾಸ್ಟೆಲ್ನ ತಿರುಗಾಡಿದ್ದೀನಿ ಚಿಕ್ಕ ಏಜಲ್ಲಿ. ಆ ಹಾಸ್ಟೆಲ್ಗೆ ಹೋಗಿ ಹಾಸ್ಟೆಲ್ ನನಗೆ ಯಾವ ಹಾಸ್ಟೆಲು ಸೆಟ್ ಆಗಿಲ್ಲ. ಲಾಸ್ಟ್ ಫೈನಲಿಂದ ಫೈನಲ್ಲು KKGB hostel ತುಂಬ ಅಂದರೆ ತುಂಬ ಸೆಟ್ಟಾಯಿತು. ಸೊ ಇವಾಗ ಹಾಸ್ಟೆಲ್ ಇಲ್ಲ, ನಮ್ಮದೇ ಲಾಸ್ಟ್ ಬ್ಯಾಚು ಆ್ಯಂಡ್ ಬಂದ್ ಮಾಡಿಬಿಟ್ಟಿದ್ದಾರೆ ಕೊರೋನಾ ಟೈಮಲ್ಲೇ. ಸೊ ಆ ಸ್ಟೋರಿ ಏನಾದರೂ ಬೇಕು ಅಂತಂದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಹಾಸ್ಟೆಲ್ ಸ್ಟೋರಿ ಹೇಳಿ ಪ್ಲೀಸ್ ಅಂತ. ಬೇಕು ಅಂತಂದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಓಕೆ ಗಾಯ್ಸ್, ಈ ನೀವು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಟಾಟಾ ಎಲ್ರಿಗೂ, ಬಾಯ್, ಗುಡ್ ನೈಟ್. 10 ಗಂಟೆ ಆಗಕ್ಕೆ ಬಂತು. ಸೀರಿಯಲೆಲ್ಲ ಇವತ್ತು ನೋಡಿಲ್ಲ, ಬೇಡ ನಂಗೆ ಸೀರಿಯಲ್ ಬೇಡ. ಟಾಟಾ, ಬಾಯ್.